ಮಾಡೋಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಅವ್ನು ಚೆನ್ನಾಗಿ ಆಟ ಆಡ್ತಾನೆ, ಬಟ್ ಕಾಮಿಡಿ ಜಾಸ್ತಿ ಮಾಡ್ತಾನೆ. ಕಾಮಿಡಿಯಿಂದ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಆ ಎಂಟರ್ಟೈನ್ಮೆಂಟ್ ಆಟದ ಕಡೆ ಗಮನ ಕೊಟ್ಟು ಆಟ ಚೆನ್ನಾಗಿ ಆಡಬೇಕು. ಆಟ ಚೆನ್ನಾಗಿ ಆಡ 100% ಆತ ವಿನ್ ಆಗ್ತಾನೆ. ಅದೊಂದು ಭಾಳ ಇಷ್ಟಪಡ್ತೀನಿ ನಾನು ಅವನಿಗೆ.
ಇಬ್ರು ಮೂವರು ಹೆಣ್ಮಕ್ಳ ಜೊತೆಯಲ್ಲಿ ಫನ್ ಮಾಡ್ಕೋತ
ಫನ್ ಮಾಡ್ಕೊಂಡು ಸ್ವಲ್ಪ ಕಾಮಿಡಿ ಗಿಮಿಡಿ ಮಾಡ್ತಾನೆ, ಅತಿಯಾಗಿ ಮಾಡ್ತಾನೆ. ಅದು ಅತಿನ ಕಮ್ಮಿ ಮಾಡಿ ಅವ್ನು ಆಟದ ಕಡೆ ಗಮನ ಕೊಟ್ಟು ಆಟ ಚೆನ್ನಾಗಿ ಆಡಿದ್ರೆ ಫಸ್ಟ್ ವಿನ್ ಅವನೇ ಆಗ್ತಾನೆ. ಅದನ್ನು ನಾನು ಇಷ್ಟಪಟ್ಟು ಹೇಳ್ತಾ ಇದ್ದೀನಿ ಅವರಿಗೆ.
ಅಶ್ವಿನಿ ಅವ್ರ ಬಗ್ಗೆ ಏನಂತೀರ?
ಅಶ್ವಿನಿ ಅವ್ರು ಬಿಡು, ನಾನೇ ಬ್ರೋಡು, ನಾನೇ ಹೆಣ್ಣು, ನನ್ನಿಂದನೇ ಇದಾಗಬೇಕು, ನನ್ನ ಮಾತು ಕೇಳಬೇಕು, ನಾನು ಹೇಳ್ದಂಗೆ ಕೇಳಬೇಕು. ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿ ಜಾಸ್ತಿ ಮಾತಾಡ್ತಾರೆ ಅವರು. ಅತಿಯಾದ ಮಾತು ಅವ್ರು ಜಾಸ್ತಿ. ಎಲ್ಲರನ್ನೂ ಬಾಯಿ ಮುಚ್ಚು ಬಾಯಿ ಮುಚ್ಚು ಶಡಪ್ ಅಂತ ಇದು ಅವ್ರನ್ನೆಲ್ಲರಿಗೂ ಅವಾಯ್ಡ್ ಮಾಡ್ತಾರೆ. ಅದು ಆಟದಲ್ಲಿ ಮಾಡಬಾರ್ದು, ಅದೆಲ್ಲ ಮನೆಯಲ್ಲಿ ಮಾಡ್ಕೋಬೇಕು ವಿನಃ ಆಟದ ಕಡೆ ಅದು ಮಾಡೋಕ್ಕೆ ಹೋಗಬಾರ್ದು. Ashwini Gowda ಅವ್ರ ಕಡೆ ನಮಗೆ ಅಷ್ಟಾಗಿ ಇಷ್ಟ ಬಿಡಲ್ಲ. ಮತ್ತು ಬೇರೆ ಎಲ್ಲ ಎಲ್ಲರೂ ಚೆನ್ನಾಗಿ ಆಡಲಿ ಅಂತ ನಾನು ಆಶಿಸ್ತೀನಿ.
ಇಡೀ ಮನೆ ನನ್ನ ಮಾತು ಕೇಳ.
ಅದ್ರ ಬಗ್ಗೆ ನನಗೆ ಇಷ್ಟ ಇಲ್ಲ. ಅದು ಅವ್ರು ನಾನು ಹೆಣ್ಣು ನಾನು ಹೆಣ್ಣು ಅಂತ ಹೇಳಿ ಇಷ್ಟು ಮಾಡ್ತಾರೆ. ಕನ್ನಡದವ್ರು ಅಂತ ಬರ್ತಾರೆಲ್ಲ, ತಮಿಳ್ನವ್ರು ಇದ್ದಾರ, ಕನ್ನಡದವರೇ ಇದ್ದಾರೆ, ಎಲ್ಲರೂ ಇದ್ದಾರೆ ತಾನೆ ಅಲ್ಲಿ. ನಾನು ಅದಕ್ಕೆ ನಾನು ಗಿಲ್ಲಿಗೆ ಲೈಕ್ ಮಾಡ್ತೀನಿ ಸರ್. ನಾನು ಗೆಲ್ಲಲಿ ಅಂತ ಆಶಿಸ್ತೀನಿ ನಾನು.
ಗಿಲ್ಲಿ ಅವ್ರು ಗೆಲ್ತಾರಂತೀರ? ಈಗ ರಿಷಿ ಅವರು ಗಿಲ್ಲಿ ಅವ್ರು ಹೊಡೆದಿದಾರಲ್ಲ, ಮನೆಯಿಂದ ಆಚೆ ಹಾಕ್ಬೇಕಂತಾರೆ ಹೆಂಗೆ ಅವ್ರನ್ನ?
ಅದು ಆಟದ ಕಡೆ ಮಾಡಿದಾಗ ಅದು ಒಂದು ಸರಿ ಆಗುತ್ತೆ ಸರ್, ಆಕಸ್ಮಿಕ ಆಗುತ್ತೆ.
Man handling.
ಅದನ್ನು ಅದು ದೊಡ್ಡ ದೊಡ್ಡ ವಿಷಯ ಮಾಡೋಕೆ ಹೋಗಬಾರ್ದು. ಆಗ ಆ ಥರ ನೋಡೋದ್ರೆ ಬಿಗ್ ಬಾಸಲ್ಲಿ ಅದು ಆಟ ಇರೋದೇ ಇಲ್ಲ.
ಸರ್, ಅದು ಆಟ ಅಲ್ಲ, ತಮಾಷೆಯಿಂದ ಹೊಡೆದ.
ಅದೇ ಹೇಳೋದು ನಾನು ಹೇಳೋದು, ಆಟದಲ್ಲಿ ತಮಾಷೆಯಿಂದ ಹೊಡೆದಿರೋದು. ಆತ ಹೊಡಿಬೇಕು ಅಂತ ಏನು ಹೊಡೆದಿಲ್ಲ, ಆತ ಹೊಡಿಲೇಬೇಕು ನಾನು ಅಂತ ಅವ್ನು ಹೊಡೆದಿಲ್ಲ, ತಮಾಷೆಗೆ ಹೊಡೆದಿದ್ದಾನೆ. ಅದು ಅಕಸ್ಮಾತ್ ತಳೆದಿದ್ದು ಅಷ್ಟೇ, ಇದೇನಿಲ್ಲ.
ಸರ್, ಹುಡುಗಿ ಹೋಗಿ ಗಿಲ್ಲಿಗೆ ಹೊಡೆದಿದ್ದಾರೆ.
ಅದು ತಪ್ಪದು. ನಾನು ಅದೇ ಹೇಳಿದ್ನಲ್ಲ, ತಪ್ಪದು. ಆ ಗಿಲ್ಲಿಗೆ ಹೊಡೆದಿರೋದು ತಪ್ಪದು. ಅದನ್ನು ನಾನು ತುಂಬ ತಪ್ಪು ಅಂತ ನಾನು ಅದನ್ನ ಅಭಿಪ್ರಾಯದಲ್ಲಿ ಹೇಳ್ತಾ ಇದ್ದೀನಿ. ನಾನು ಅವ್ರಿಗೆ ಅದನ್ನು ಮಾಡಬಾರ್ದು ಅಂತ ಹೇಳಿ ಅಷ್ಟೇ.
Okay, thank you sir.
Thank you sir.
Sudeep Sir ಏನ್ ಹೇಳಕ್ ಇಷ್ಟಪಡ್ತಾರೆ?
Thank you sir. ಮಾತುಗಳು ಮಾತಾಡ್ತಾ ಇರ್ತಾರೆ ಅವರು. ಆಟದ ಕಡೆ ಗಮನ ಕೊಡಿ ನೀವು ಅಂತ ಅವ್ರನ್ನ ನಾ ಹೇಳಿ ಅವ್ರಿಗೆ ಪ್ರೆಷರ್ ಮಾಡಿ ಅಂತ ಹೇಳ್ತೀನಿ ವಿನಃ ಬೇರೆ ಏನು ಹೇಳಕ್ಕೆ ಇಷ್ಟ ಬಿಡಲ್ಲ.
Thank
uncle, ನಿಮ್ಗೆ
ಬಿಗ್ ಬಾಸಲ್ಲಿ ಈಗ ಗ್ರಿಲ್.
Gilli.
ಹಾಂ, ಗಿಲ್ಲಿ ಒಳ್ಳೆ ಒಳ್ಳೆ ಇದು ಮಾಡ್ತಾರೆ. ಒಳ್ಳೆ ಇದಿದೆ ಅವ್ರದ್ದು. ನಾವು ದಿನ ನೋಡ್ತೀವಿ ಪ್ರೋಗ್ರಾಮ್ಸು. ಅದರಲ್ಲಿ ಗ್ರಿಲ್ ಅವ್ರದ್ದು ಸ್ಟಾರ್ಟಿಂಗಿಂದ ಇವತ್ತು ಗಂಟ ನೋಡ್ತಾ ಇದ್ದೀನಿ. ನಾವು ಪ್ರತಿದಿನ ನೋಡ್ತೀವಿ, ಫುಲ್ ಮುಗಿಯೋ ಗಂಟ ನೋಡ್ತೀವಿ. ಅವರು ತುಂಬ ಚೆನ್ನಾಗಿ ಸ್ಪಾನ್ಸರ್ ಕೊಡ್ತಾ ಇದ್ದಾರೆ.
ರಿಷಿ ಅನ್ನೋ ಹುಡುಗಿ ಗಿಲ್ಲಿ ಅವ್ರಿಗೆ ಹೊಡೆದಿದ್ದಾರೆ ಇವತ್ತಿನ ಪ್ರೋಮೋದಲ್ಲಿ ನೋಡಿದ್ರೆ.
ಹೌದಾ?
ಅದು ಸರಿನಾ ತಪ್ಪು ಅಂತ?
ಅದು ತಪ್ಪು ಸರ್, ಹೊಡಿಬಾರ್ದು, ಕೈ ಮಾಡಬಾರ್ದು, ಯಾರೇ ಆಗಿರಲಿ. ಅದು ಬಿಗ್ ಬಾಸ್ ಒಂದು ಪ್ರೋಗ್ರಾಮ್. ಅಲ್ಲಿ ಹೋದ್ಮೇಲೆ ಅಲ್ಲಿ ಕಷ್ಟ ಸುಖ, ಅಲ್ಲಿ ಹೋದ್ಮೇಲೆ ಎಷ್ಟು ಜನ, ಅಲ್ಲಿ ಹೋದ್ಮೇಲೆ ಎಷ್ಟೋ ಜನ ಜವಾಬ್ದಾರಿ ಆಗಿದ್ದಾರೆ, ಎಷ್ಟೋ ಜನ ತಿಳ್ಕೊಂಡಿದ್ದಾರೆ ಅದ್ರ ಬಗ್ಗೆ. ಬಿಗ್ ಬಾಸ್ ಅಂದರೆ ಕೆಲವ್ರಿಗೆ ಅರ್ಥ ಗೊತ್ತಿಲ್ಲ. ಗೊತ್ತಿರೋರು ಹೋದರೆ ಅಲ್ಲಿ ಅವ್ರು ತುಂಬ ತಿಳ್ಕೊಳ್ಳುವಂಥ ಎಷ್ಟೋ ಇದ್ದಾವೆ.
ಈ ರಿಷಿ ಅವ್ರನ್ನು ಇಮಿಡಿಯೇಟ್ಲಿ ಹೊರಗಡೆ ಹಾಕ್ಬೇಕಂತೀರಾ, ಏನಂತೀರಾ? ಒಬ್ಬ ಹುಡುಗರಿಗೆ ಆ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದು ಸರಿನಾ ತಪ್ಪಂತ?
ಖಂಡಿತ ಸರ್, ತಪ್ಪು ಸರ್, ಕೈ ಮಾಡಬಾರ್ದು. ಅವರು ಮಾತಾಡಬೇಕು, ಮತ್ತು ಬಿಗ್ ಬಾಸ್ ಅವ್ರಿಗೆ ತಿಳಿಸ್ಬೇಕು, ಈ ರೀತಿ ಆಗಿದೆ, ಈ ರೀತಿ ತಪ್ಪಾಗಿದೆ, ಈಗ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ತಿಳಿಸ್ಬೇಕು. ಅದನ್ನ ಬಿಟ್ಟು ಅವ್ರು ಕೈ ಮಾಡೋದು ತಪ್ಪು, ಯಾರೂ ಒಪ್ಪೋದಿಲ್ಲ. ಇಡೀ ಕರ್ನಾಟಕ ಯಾರೇ ಆಗಿರಿ, ಯಾರೇ ಕೇಳಿದ್ರು ಕೈ ಮಾಡೋದು ಮೊದಲನೇ ತಪ್ಪು. ಎರಡನೇದು ಅವರು ಮಾತಾಡೋದ್ರಲ್ಲೇ ಅವ್ರನ್ನ ಇದು ಮಾಡ್ಬೇಕು, ಸಮಾಧಾನ ಮಾಡಿ ಇದು ಮಾಡ್ಬೇಕು. ಅದು sudeep ಅವರೇ ಅದು ತೀರ್ಮಾನ ತೊಗೊಬೇಕು, ಬಿಗ್ ಬಾಸ್ ಅವರು ತೀರ್ಮಾನ ತೊಗೊಬೇಕು. ನಾವು ನಿನ್ನೆ ಶನಿವಾರ ಬಂದ 2 ದಿವಸ ನೋಡಿದ್ವಿ, sudeep ಅವರು ಒಳ್ಳೆ ತೀರ್ಮಾನ ಕೊಟ್ಟರು, ಒಳ್ಳೆ ಆನ್ಸರ್ಸ್ ಕೊಟ್ಟರು, ಎಲ್ಲರಿಗೂ ಒಳ್ಳೊಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಅಲ್ಲಿ 4 ವಾರದಿಂದ ಇದು 4 ಎಪಿಸೋಡ್ ಐತಲ್ಲ, ಅದರಲ್ಲೆಲ್ಲ ನೋಡ್ಕೊಂಬಂದಿದ್ದಾರೆ. ಅದರಲ್ಲಿ ಒಂದೊಂದು ವಾರ ಒಂದೊಂದು ಥರ ಚೇಂಜ್ ಆಗ್ತಾ ಇದೆ. ಅದರಲ್ಲಿ ಈ ವಾರದಲ್ಲಂತೂ ಇನ್ನೂ ಚೇಂಜ್ ಆಗಿದೆ. ಅದು ನೀವೇ ತಿಳ್ಕೊಬೇಕು, ನೀವೇ ಅದನ್ನು ಸರಿಪಡಿಸ್ಕೊಬೇಕು ಅಂತ ಅಂದ್ಬಿಟ್ಟು. ಒಬ್ಬರ ಮೇಲೆ ಒಬ್ಬರ ಮೇಲೆ ಹಾಕೋದು. ಅದಕ್ಕೆ ನನ್ಗೆ ಗೊತ್ತಿರಂಗೆ ಗ್ರಿಲ್ ಅವರು ಭಾಳ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರಂತೂ ಒಳ್ಳೆಯದು. ಅವರು ಕಾಮಿಡಿ ಮಾಡ್ತಾರೆ, ಆ್ಯಕ್ಟಿಂಗ್ ಮಾಡ್ತಾರೆ, ಅದು ಮಾಡೋದೆಲ್ಲ ಸುಳ್ಳದು. ಅವರು ಆಡೋದನ್ನು ಅವ್ರು ಆಡ್ತಾ ಇದ್ದಾರೆ, ಅವರು ಜನಗಳಿಗೆ ತೋರಿಸ್ತಾ ಇದ್ದಾರೆ. ಅವರು ಅವರ ಒಳ್ಳೆ ಇದು, ಅದು ಪ್ರೆಸ್ ತೋರಿಸ್ತಾ ಇದ್ದಾರೆ.
ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ ನೀವೇ?
ಗಿಲ್ಲಿ ಅವ್ರು ಗೆದ್ರೆ ನಂಗೆ ಸಂತೋಷ, ಅವರೇ ಬರ್ಬೇಕು, ಗೆಲ್ಲಬೇಕು ಅಂತ ನಂಗೆ ಇಷ್ಟ. ನನಗೆ
ಏನ್ ಆಟ ಆಡೋದು ಗೆಲ್ಕೊಂಡ್ ಬಾ ಅಂತ ಹೇಳ್ತೀರಿ ನೀವು ಅವ್ರಿಗೆ?
ಅವ್ರು ಇವಾಗ ಏನು ಆಡ್ಕೊಂಡ್ ಬರ್ತಿದ್ದಾರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ರೆ ಸಾಕು ಅವ್ರು, ಇನ್ನೇನಿಲ್ಲ. ಅವ್ರು ಫಸ್ಟಿಂದ ಯಾಕೆ ಆಡ್ಕೊಂಡ್ ಬರ್ತಾ ಇದ್ದಾರೋ ಅದೇ ರೀತಿ ಅವ್ರು ಆಡ್ಕೊಂಡ್ ಬಂದರೆ ಅವ್ರು ಖಂಡಿತವಾಗ್ಲೂ ಗೆಲ್ತಾರೆ, ಫೈನಲ್ಗೆ ಬರ್ತಾರೆ ಅವರು.
Ashwini Gowda ಅವರು ಇದಾರಲ್ಲ, ಅವ್ರ ಬಗ್ಗೆ?
Ashwini Gowda ಅವರು ಪರವಾಗಿಲ್ಲ.
ಗಿಲ್ಲಿಗೆ ಟಕ್ಕರ್?
ಇಲ್ಲ ಇಲ್ಲ, ಅದು ಅಲ್ಲಿ ಮಾತ್ರ. ಆದರೆ ಅವರಿಬ್ಬರಿಗೆ ಚೆನ್ನಾಗಿದೆ ಕಾಂಪಿಟೇಷನ್, <laughs> ತುಂಬ ಚೆನ್ನಾಗಿದೆ.
kavya kavya ಲವ್ ಡವ್ ನಡೀತಾ ಇದೆ ಅಲ್ಲಿ.
ಅದು ಸುಳ್ಳು ನಿಜ ಗೊತ್ತಿಲ್ಲ. ಒಂದ್ಸತಿ ಇವ್ರು ಇಲ್ಲ ಅಂತಾರೆ, ನಾನು ಅಕ್ಕ ತಂಗಿ ಅಂತಾರೆ, ಅದು ಯಾರು ಏನು ಗೊತ್ತಿಲ್ಲ. ಅದು ಅವ್ರಿಗೆ ಗೊತ್ತಿರ್ಬೇಕು, ಅವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗು ಅವ್ರಿಗೆ ಗೊತ್ತಿರಬೇಕು.
ಒಂದ್ಸರಿ ಲವ್ ಡವ್.
ಆದರೆ ಅವರಿಬ್ಬರು ಏನೋ ಇಷ್ಟಪಟ್ಟು ಲವ್ ಮಾಡ್ರೆ ಇನ್ನೂ ಒಳ್ಳೇದೇ.
ನಿಮ್ಗೆ ಇಷ್ಟ?
<laughs> ಖಂಡಿತ ಅವರಿಬ್ಬರು ಲವ್ ಮಾಡ್ಕೊಂಡು ಮದುವೆ ಆದರೆ ಇನ್ನೂ ಒಳ್ಳೆಯವ್ರು ಸರ್.
ಜೋಡಿ ಸಖತ್ತಾಗಿ ಕಾಣೋದು.
ಇಬ್ರಿಗೂ ಚೆನ್ನಾಗಿದೆ ಮ್ಯಾಚಿಂಗ್ ಜೋಡಿ, ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಳ್ಳೆಯವರು.
ಮಲ್ಲಮ್ಮ ಅವರು ಆಚೆ ಬಂದಿದ್ದಾರೆ, ಏನೋ ಇರ್ಬೇಕಾಗಿತ್ತ?
ಮಲ್ಲಮ್ಮವ್ರದ್ದು ಬೇಜಾರಾಯ್ತು ಸರ್. ಮಲ್ಲಮ್ಮವ್ರು ಪಾಪ ಅವರು, ಯಾಕಂದರೆ ಅವ್ರದ್ದು ಜಾಸ್ತಿ ಪ್ರೋಗ್ರಾಮಲ್ಲಿ ಅವರು ಅಷ್ಟು ತೋರಿಸ್ತಿರಲ್ಲ, ಅವ್ರು ಎಷ್ಟು ತಕ್ಕದಂಗೆ ಅವ್ರು ಇದ್ರಲ್ಲಿ. ಆದರೆ ಅವರು ಈ ವಾರ ಹೋಗಿದ್ದು ಎಲ್ಲರಿಗೂ ಬೇಜಾರಾಗಿದೆ, ಇಡೀ ಕರ್ನಾಟಕಕ್ಕೆ ಬೇಜಾರಾಗಿದೆ. ಅದು ಬಿಟ್ರೆ ನೀವು ಹೇಳಿದ್ರಲ್ಲ, ಯಾರೋ ಒಬ್ರು ಹೆಸರು ಹೇಳಿದ್ರೆ ಫಸ್ಟ್ ಅಶ್ವಿನಿ ಅವರು ಬಿಟ್ರೆ ಮೊದಲು ನಾನು ಹೇಳೋದು ಗ್ರಿಲ್.
ಅಶ್ವಿನಿ.
ಗ್ರಿಲ್ ಅವರು ಭಾಳ ಚೆನ್ನಾಗಿ ಕೊಡ್ತಾ ಇದ್ದಾರೆ ಪ್ರೋಗ್ರಾಮ್ನಲ್ಲಿ, ತುಂಬ ಚೆನ್ನಾಗಿ ಆ್ಯಕ್ಟಿವಿಟಿ ಆಗಿದ್ದಾರೆ, ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಬೇರೆಯವ್ರು ಯಾರು ಏನು ಹೇಳಿದ್ರು ಅದು ಯಾರು ಅಕ್ಸೆಪ್ಟ್ ಮಾಡಲ್ಲ.
ಈ ಸಲ ಗಿಲ್ಲಿನೇ ಗೆಲ್ಬೇಕು, ಈ ಸಲ ಗಿಲ್ಲಿನೇ ಗೆಲ್ಬೇಕಂತಾರೆ.
ಅವ್ರು ಆಡೋ ಆಟ ಅವ್ರು ಆಡ್ತಾ ಇದ್ದಾರೆ. ಅವರು ಹಂಗೆ ಹೇಳ್ತಾ ಇದ್ದೀನಿ, ಅವ್ರ ಮತ್ತೆ ಇಲ್ಲ, ಇವರಿಬ್ಬರಲ್ಲಿ ಯಾರೋ ಒಬ್ರು ಗೆಲ್ಬೋದು ಅಂತ ನನಗೆ ಆಸೆ. ಆದರೆ ಗ್ರಿಲ್ ಮೇಲೆ ನನಗೆ 99% ಇದೆ, ಅವರೇ ಫೈನಲ್ಗೆ ಬರ್ತಾರೆ ಅಂತ ಒಂದು ಹೋಪ್ ಇದೆ. ಅದು ಈಗ ಯಾರು ಕರ್ನಾಟಕ ಜನತೆಗೆ ಸೇರ್ಪಟ್ಟಿದ್ದು. ಅವ್ರ ಆಶೀರ್ವಾದ ಅವ್ರಿಗಿದ್ರೆ ಖಂಡಿತ ಅವ್ರು ಗೆಲ್ತಾರೆ ಅವರು.
Thank you,
okay ಸರ್, ನಮ್ಮ ಓಟ್ ಗ್ರಿಲ್ಗೆ,
ನಿಮ್ಮ ಓಟ ಯಾರಿಗೆ? ಗಿಲ್ಲಿಗೆ. ಗಿಲ್ಲೆಲ್ಲ ಗಿಲ್ಲಿಗೆ.
ಗ್ರಿಲ್ಲಿಗೆ ಗ್ರಿಲಿ.
thank you.
ಯಾರು ಇಷ್ಟ ಆಗ್ತಾ ಇದ್ದಾರೆ?
ಎಲ್ಲರೂ ಇಷ್ಟ ಆಗ್ತಾರೆ ಮ್ಯಾಮ್.
ಗಿಲ್ಲಿ.
ಗಿಲ್ಲಿ ಇಷ್ಟ ಆಗ್ತಾರೆ.
ಗಿಲ್ಲಿ ಯಾಕೆ ಇಷ್ಟ ಆಗ್ತಾರೆ?
ಗಿಲ್ಲಿ ಕಾಮಿಡಿ ಮಾಡ್ತಾರೆ, ಹಾನೆಸ್ಟ್ ಆಗಿದ್ದಾರೆ.
ನಿನ್ನೆ ಇವತ್ತಿನ ಪ್ರೋಮೋದಲ್ಲಿ ನೋಡಿದ್ರೆ ಋಷಿ ಅವರು ಗಿಲ್ಲಿ ಮೇಲೆ ಕೈ ಮಾಡಿದ್ದಾರೆ ಅನ್ನೋದು ಆರೋಪ ಬರ್ತಾ ಇದೆ ಜನರು. ಹೇಳ್ತಾ ಇದ್ದಾರೆ.
ಜನ ಡಿಸೈಡ್ ಮಾಡ್ತಾರೆ.
ಅದು ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಆ ರೀತಿ ಕೈ ಮಾಡುವಂತಿಲ್ಲ.
ಹೌದು, ರೂಲ್ ಇಲ್ಲ.
ಅಂತವ್ರನ್ನ ಇಮಿಡಿಯೇಟ್ಲಿ ಮನೆಯಿಂದ ಆಚೆ ಕಳಿಸ್ಬೇಕು, ಇನ್ನು ಯಾಕೆ ಕಟ್ಕೊಂಡಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ಅವ್ರದ್ದೇ ಆದ ರೂಲ್ಸ್ ಇರುತ್ತಲ್ಲ. ಸುದೀಪ್ ಸರ್ ಏನೇ ಇದ್ರು ನ್ಯಾಯವಾಗಿ ಮಾಡ್ತಾರೆ ಅಷ್ಟೆ. Thank you.
Gilli ಅವ್ರು ಚೆನ್ನಾಗಿ ಆಟ ಆಡ್ತಾ ಇದಾರೆ ಅಂತೀರ?
ಹಾಂ, ಆಟ
Ashwini Gowda ಅವರು ಟಕ್ಕರ್ ಕೊಟ್ಟು ಆಟ ಆಡ್ತಾ ಇರ್ತಾರಲ್ಲ,
ಅಷ್ಟೇನು ಇಷ್ಟ ಆಗಲ್ಲ ಸರ್ ನಮ್ಗೆ ಅವರು.
ಯಾಕೆ?
ಏನೋ ರ್ಯಾಶಾಗಿ ಮಾತಾಡ್ತಾರೆ, ಸ್ವಲ್ಪ ಇಷ್ಟ ಆಗಲ್ಲ.
ಓವರ್ ಆಟಿಟ್ಯೂಡ್ ಅಂತೀರ?
ಹೌದು.
ಈ ಸಲ ಗೆಲ್ಲೋರು ಯಾರಂತೀರ?
ಹಾಂ,
ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿನೇ.
ಗೆಲ್ಬೇಕು ಅವರು, ಗಿಲ್ಲಿ ಗೆಲ್ಬೇಕು.
ರನ್ನರ್ ಯಾರಾಗ್ಬೋದು ಅಂತೀರ?
ರನ್ನರು ಮೋಸ್ಟ್ಲಿ kavya ಆಗ್ಬೋದು.
ಹೌದು, ಅವರಿಬ್ರು.
ಓಕೆ.
ಇಲ್ಲ, ಅಶ್ವಿನಿ ಅವ್ರದ ಹೆಸರು ಬಹಳಷ್ಟು ಕೇಳಿ ಬರ್ತಾ ಇದೆ, ಅವ್ರು ಆಗ್ಬೋದು ಅಂತಲ್ಲ.
ಕಷ್ಟ ಇದೆ, ಕಷ್ಟ ಇದೆ ಆಗೋದು.
ಮಲ್ಲಮ್ಮ ಹೊರಗಡೆ ಬಂದ್ರೆ ಏನು ಅನಿಸ್ತು?
ಅವ್ರೇನಂದ್ರೆ ಒಂದು ಹಾನೆಸ್ಟ್ ಪರ್ಸನ್ ಅಷ್ಟೇ ನೋಡ್ಬೋದು. ಜಾಸ್ತಿ ಆಟ ಆಡೋಕ್ಕೆ ಎಲ್ಲ ಅವ್ರ ಕೈಲಿ ಆಗ್ತಾ ಇರಲಿಲ್ಲ.
ರೀಸನ್ಗಳು ಕೊಡ್ಬೇಕಾದ್ರೆ
ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಅವ್ರಿಗೆ. ಓಕೆ ಸರ್,
ಈ ಸಲದ ಬಿಗ್ ಬಾಸ್ ಹೇಗಿದೆ ಮೇಡಮ್?
ಚೆನ್ನಾಗಿದೆ ಸರ್. ಬಿಗ್ ಬಾಸ್ ಅಂದರೆ ಸುದೀಪ್ ಅವ್ರ ವಾಯ್ಸ್ ಕೇಳಿಸ್ಕೊಂಡ್ರೆ ನಮಗೆ ಖುಷಿ ಆಗುತ್ತೆ. ಅವ್ರು ಬಂದ್ರೇ ಮಾತಾಡಿದ್ರೇ ಖುಷಿ ಆಗುತ್ತೆ. ಚೆನ್ನಾಗಿದೆ.
Thank you.
Thank you.
Gilli ಇದಾರೆ, ಅಶ್ವಿನ್ ಮೇಡಮ್ ಇದಾರೆ, ಕಾವು ಇದಾರೆ,
ರಿಷಿ ಇದ್ದಾರೆ.
ನಮ್ಗೆ ಇವ್ರಿಷ್ಟ,
ಗಿಲ್ಲಿ ಇದಾರೆ. ಕಾಮಿಡಿ kavya ಇಷ್ಟ.
kavya.
ಗಿಲ್ಲಿ
ಗಿಲ್ಲಿ ಇಷ್ಟ ಇಲ್ಲ. ನೀವೇ ಸಪೋರ್ಟ್ ಮಾಡ್ತಿದ್ರ ಗಿಲ್ಲಿ ಗಿಲ್ಲಿ ಅಂತ ಹೇಳಿ ಇವಾಗ
ಹಂಗಲ್ಲ, ಗಿಲ್ಲಿ kavya ಒಂದೇ ಅಲ್ವಾ ಅವರಿಬ್ರು?
ಯಾಕೆ ನಿಮ್ಗೆ ಯಾಕೆ ಅನ್ಸ್ತಾ ಇದೆ ಹಂಗೆ?
ಅವ್ರು ಯಾರು ಕಾವು ಎಲ್ಲಿ ಇರ್ತಾರೆ, ಗಿಲ್ಲಿ ಅಲ್ಲೇ ಇರ್ತಾರಲ್ಲ.
ನಿಮ್ಗೆ ಯಾಕೆ ಅನ್ಸ್ತಿದೆ ಹಂಗೆ kavya ಗಿಲ್ಲಿ ಅಂತ?
ಅಂದ್ರೆ ಇಬ್ರು ಒಟ್ಟಿಗೆ ಇರ್ತಾರಲ್ವಾ ಅವರು? ಅವ್ರ ಪರವಾಗಿ ಇವ್ರು, ಇವ್ರ ಪರವಾಗಿ ಅವ್ರು ಇರ್ತಾರಲ್ವಾ?
ಫ್ರೆಂಡ್ಶಿಪ್ ಅಲ್ವಾ
ಅಂದ್ರೆ ಏನನ್ ಮಾತು ಬಂದಾಗ ಇಬ್ರು ಮಾತಾಡ್ತಾರಲ್ವಾ, ಅದಕ್ಕೋಸ್ಕರ ಹೇಳಿದ್ದು.
ಅದು? ಫ್ರೆಂಡ್ಶಿಪ್. ಇವಾಗ ನನ್ ಮಾತು ಬಂದ್ರೆ ಅವಳು ಮಾತಾಡ್ತಾಳೆ, ಅವಳ ಮಾತು ಬಂದ್ರೆ ನಾವ್ ಮಾತಾಡ್ತೀವಿ.
ಅವ್ರಿಬ್ರು ಪೇರು ಒಂದು ಚೆನ್ನಾಗಿದೆ ಅಂತ.
ಓ, ನೀವೇ ಜೋಡಿ ಮಾಡ್ಬಿಟ್ರಾ?
ಜೋಡಿ ಆಗ್ಲಿ ಬಿಡಿ,
ಅಲ್ಲಲ್ಲ, ಅಲ್ಲಿ ತೋರಿಸ್ತಾ ಇದಾರಲ್ಲ ಗಿಲ್ಲಿ, ಇಲ್ಲಿ ನೋಡಿ, ಗಿಲ್ಲಿ ಕಾವು ಬೇರೆಯವ್ರ ಜೊತೆ ಇದ್ದಾಗೆಲ್ಲ ಬೇಜಾರ್ ಮಾಡ್ಕೊತಾ ಇದ್ದಾರೆ.
ಆಗ್ಲಿ ಬಿಡಿ.
ಸರ್, ಕ್ಯಾಮ್ರಾ ಆಫ್ ಮಾಡಿ ಪ್ಲೀಸ್.